ನಮಸ್ಕಾರ ಸ್ನೇಹಿತರೆ, ನಮ್ಮ Chinnu Farming ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ರೈತ ಮಿತ್ರರೇ, ನಿಮ್ಮ ಬೆಳೆಗಳಲ್ಲಿ ಹೂಗಳು ಮತ್ತು ಸಣ್ಣ ಕಾಯಿಗಳು ಉದುರಿ ಹೋಗುತ್ತದೆಯೇ? ಇದರಿಂದ ಬೆಳೆ ನಷ್ಟವಾಗುತ್ತದೆಯೇ? ಹಾಗಾದರೆ ಈ ಸಮಸ್ಯೆಗೆ ಬಾಯರ್ ಕಂಪನಿಯ ಪ್ಲಾನೋಫಿಕ್ಸ್ ಎಂಬ ಅತ್ಯುತ್ತಮ ಪರಿಹಾರವಿದೆ. ಇಂದು ನಾವು ಈ ಪ್ಲಾಂಟ್ ಗ್ರೋತ್ ರೆಗ್ಯುಲೇಟರ್ ಅಂದರೆ ಸಸ್ಯ ಬೆಳವಣಿಗೆ ನಿಯಂತ್ರಕದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕನ್ನಡದಲ್ಲಿ ತಿಳಿದುಕೊಳ್ಳೋಣ. ಇದರ ಮುಖ್ಯ ಉಪಯೋಗಗಳು, ಸರಿಯಾದ ಪ್ರಮಾಣ ಮತ್ತು ಯಾವ ಬೆಳೆಗಳಿಗೆ ಬಳಸಬೇಕು ಎಂಬುದು ನೋಡೋಣ. ಪ್ಲಾನೋಫಿಕ್ಸ್ನಲ್ಲಿರುವ ಟೆಕ್ನಿಕಲ್ ನೋಡುವುದಾದರೆ ಆಲ್ಫಾ ನ್ಯಾಪ್ಥೆಲ್ ಅಸಿಟಿಕ್ ಆಸಿಡ್ 4.5% SL ರೂಪದಲ್ಲಿರುತ್ತದೆ. ಇದು ಆಕ್ಸಿನ್ ಗುಂಪಿಗೆ ಸೇರಿದ ಸಸ್ಯ ಹಾರ್ಮೋನ್ ಆಗಿದೆ. ಸಸ್ಯಗಳಲ್ಲಿನ ಈ ಆಕ್ಸಿನ್ ಹಾರ್ಮೋನ್ ನೈಸರ್ಗಿಕವಾಗಿ ಎಲೆ, ಹೂ ಮತ್ತು ಕಾಯಿ ಉದುರುವಿಕೆಯನ್ನು ನಿಯಂತ್ರಿಸಲು ಮತ್ತು ಕಾಯಿ ಬೆಳವಣಿಗೆಯನ್ನು ಉತ್ತೇಜಿಸಲು ಸಹಾಯ ಮಾಡುತ್ತದೆ. ಪ್ಲಾನೋಫಿಕ್ಸ್ನನ್ನು ಬಳಸುವುದರಿಂದ ನಿಮ್ಮ ಬೆಳೆಗಳಿಗೆ ಸಿಗುವ ಮುಖ್ಯ ಲಾಭಗಳು ನೋಡೋಣ. ಹೂಗಳು ಮತ್ತು ಕಾಯಿಗಳು ಉದುರುವುದನ್ನು ತಡೆಯಬಹುದು. ಇದು ಹೂವಿನ ಮೊಗ್ಗುಗಳು, ಹೂಗಳು ಮತ್ತು ಕಾಯಿಗಳು ಫಲವಿಲ್ಲದೆ ಉದುರಿ ಹೋಗುವುದನ್ನು ನಿಯಂತ್ರಣ ಮಾಡುತ್ತದೆ. ಕಾಯಿಗಳು ಗಾತ್ರ ಹೆಚ್ಚು ಮಾಡುತ್ತದೆ. ಸರಿಯಾದ ಸಮಯದಲ್ಲಿ ಬಳಸಿದರೆ ಇದು ಕಾಯಿಗಳ ಗಾತ್ರ ಮತ್ತು ತೂಕವನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಕಾಯಿಗಳು ಗಿಡದಲ್ಲಿ ಉಳಿದುಕೊಳ್ಳುವುದರಿಂದ ಮತ್ತು ಕಾಯಿಗಳ ಗಾತ್ರ ಹೆಚ್ಚುವುದರಿಂದ ಇಳುವರಿ ಹೆಚ್ಚಾಗುವ ಸಾಧ್ಯತೆ ಇದೆ. ಯಾವ ಬೆಳೆಗಳಲ್ಲಿ ಯಾವಾಗ ಬಳಸಬೇಕೆಂಬುದು ನೋಡೋಣ. ಟೊಮೊಟೊ, ಮೆಣಸಿನಕಾಯಿ ಇಲ್ಲಿ ಆದರೆ ಹೂ ಮತ್ತು ಸಣ್ಣ ಕಾಯಿ ಉದುರುವುದನ್ನು ನಿಯಂತ್ರಣ ಮಾಡಲು ಹೂ ಬಿಡುವ ಹಂತದಲ್ಲಿ ಮೊದಲನ ಸಿಂಪಡಣೆ ಮಾಡಬೇಕು. ಮಾವುದಲ್ಲಾದರೆ ಕಾಯಿ ಉದುರುವುದು ನಿಯಂತ್ರಣ ಮಾಡಲು ಮತ್ತು ಸಣ್ಣ ಕಾಯಿ ಬಟಾಣಿ ಗಾತ್ರಕ್ಕೆ ಬಂದಾಗ. ಹತ್ತಿಯಲ್ಲಾದರೆ ಮೊಗ್ಗುಗಳು, ಹೂಗಳು ಉದುರುವುದು ನಿಯಂತ್ರಣ ಮಾಡಲು ಮೊಗ್ಗು ಮತ್ತು ಹೂಗಳು ಬಿಡುವ ಹಂತದಲ್ಲಿ. ಅನಾನಸ್ನಲ್ಲಾದರೆ ಏಕರೂಪದ ಹೂ ಬಿಡುವಿಕೆ ಮತ್ತು ಕಾಯಿಗಳ ಗಾತ್ರ ಹೆಚ್ಚಳಕ್ಕೆ ಹೂ ಬಿಡುವ ಮೊದಲು ಮತ್ತು ಕಾಯಿಯಾಗುವಾಗ. ದ್ರಾಕ್ಷಿಯಲ್ಲಿ ದ್ರಾಕ್ಷಿ ಕಾಯಿ ಉದುರುವುದು ತಡೆಯಲು, ಕಾಯಿಗಳ ಗಾತ್ರ ಹೆಚ್ಚಿಸಲು ಕಾಯಿ ಆಗುವ ಹಂತದಲ್ಲಿ ಮತ್ತು ಕಟಾವಿಗೆ 10ರಿಂದ 15 ದಿನದ ಮೊದಲು. ಪ್ಲಾನೋಫಿಕ್ಸ್ ಒಂದು ಹಾರ್ಮೋನ್ ಆಗಿರುವುದರಿಂದ ಬಹಳ ಕಡಿಮೆ ಪ್ರಮಾಣದಲ್ಲಿ ಬಳಸಬೇಕು. ಪ್ರಮಾಣ ಹೆಚ್ಚಿದರೆ ಬೆಳೆಯ ಮೇಲೆ ನಕಾರಾತ್ಮಕ ಪರಿಣಾಮ ಬೀರುತ್ತದೆ, ಎಂದರೆ ಚಿಗುರು ಸುಟ್ಟು ಹೋಗುವುದು. ಸಾಮಾನ್ಯವಾಗಿ 0.25 ml ರಿಂದ 0.5 ml ನಷ್ಟು 50ರಿಂದ 100 ಲೀಟರ್ ನೀರಿನೊಂದಿಗೆ ಬೆರೆಸಿ ಸಿಂಪಡಿಸಬೇಕು. ಇದನ್ನು ಸಾಮಾನ್ಯವಾಗಿ ಇತರ ಕೀಟನಾಶಕಗಳು ಮತ್ತು ಶಿಲೀಂಧ್ರನಾಶಕಗಳೊಂದಿಗೆ ಮಿಶ್ರಣ ಮಾಡಬಹುದು, ಆದರೆ ಮೊದಲು ಸಣ್ಣ ಪ್ರಮಾಣದಲ್ಲಿ ಉಪಯೋಗಿಸುವುದು ಉತ್ತಮ. ರೈತ ಮಿತ್ರ, ಪ್ಲಾನೋಫಿಕ್ಸ್ ಅನ್ನು ಸರಿಯಾದ ಪ್ರಮಾಣದಲ್ಲಿ ಮತ್ತು ಸರಿಯಾದ ಸಮಯಕ್ಕೆ ಬಳಸಿದರೆ ಕಾಯಿ ಉದುರುವುದು ಸಮಸ್ಯೆಯನ್ನು ನಿಯಂತ್ರಿಸಿ ಮತ್ತು ಉತ್ತಮ ಗುಣಮಟ್ಟದ ಮತ್ತು ಅಧಿಕ ಇಳುವರಿ ಪಡೆಯಲು ಇದು ಖಂಡಿತವಾಗಿಯೂ ಸಹಾಯ ಮಾಡುತ್ತದೆ. ಈ ಮಾಹಿತಿ ನಿಮಗೆ ಉಪಯುಕ್ತವಾದರೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಮಾಡಿ ಮತ್ತು ಈ ಮಾಹಿತಿಯನ್ನು ಇತರ ರೈತರೊಂದಿಗೆ ಹಂಚಿಕೊಳ್ಳಿ. ನಮ್ಮ Chinnu Farming ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.